ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ಗಣಿತದ ಘಟಕವಾದಂತಹ ಘಟಕ ಹನ್ನೆರಡು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಘಟಕದಲ್ಲಿ ಮೊದಲನೇದಾಗಿ ಒಂದು ಅರ್ಧಗೋಳವನ್ನು ನಿರ್ದಿಷ್ಟ ವ್ಯಾಸದ ಮೇಲೆ ತಿರುಗಿಸಿದಾಗ ಉಂಟಾಗ್ತಕ್ಕಂಥ ಘನಾಕೃತಿ ಯಾವುದಂದ್ರ ಶಂಕು. ಇನ್ನು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಟೂ ಪೈ ಆರ್ ಎಚ್. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ two pi r into bracket r plus h. ಸಿಲಿಂಡರ್ನ ಘನಫಲವನ್ನ ಕಂಡುಹಿಡಿಯುವ ಸೂತ್ರ ಸಿಲಿಂಡರ್ನ ಘನಫಲ is equal to pi r square h. ಚೌಕ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಚೌಕ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ ಫೋರ್ ಎ ಸ್ಕ್ವೇರ್. ಚೌಕ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ ಚೌಕ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಫೋರ್ ಎ ಸ್ಕ್ವೇರ್. ಚೌಕ ಘನದ ಘನಫಲವನ್ನ ಕಂಡು ಸೂತ್ರ ಎ ಕ್ಯೂಬ್. ಆಯತ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ two h into bracket L plus B. ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ two into bracket L h plus B h plus L B. ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕ ಸೂತ್ರ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two pi r square two pi r square. ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ ತ್ರೀ ಪೈ ಆರ್ ಸ್ಕ್ವೇರ್. ಅರ್ಧ ಗೋಳದ ಘನಫಲವನ್ನ ಕಂಡುಹಿಡಿತಕ್ಕಂಥ ಸೂತ್ರ two divide by three pi r cube two divide by three pi r cube. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಎಲ್. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡು ಸೂತ್ರ pi r into bracket r plus L. ಶಂಕುವಿನ ಘನಫಲವನ್ನ ಕಂಡುಹಿಡಿತಕ್ಕಂಥ ಸೂತ್ರ ಶಂಕುವಿನ ಘನಫಲ is equal to one upon three pi r square h. ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥ ಸೂತ್ರ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to four pi r square.
ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಸಹ ಫೋರ್ ಪೈ ಆರ್ ಸ್ಕ್ವೇರ್. ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ, ಗೋಳದ ಘನಫಲ is equal to four divided by three pi r cube, four divided by three pi r cube. ಸಮ ಎತ್ತರ ಮತ್ತು ಸಮ ತ್ರಿಜ್ಯ ಹೊಂದಿರುವ ಶಂಕು ಮತ್ತು ಸಿಲಿಂಡರ್ಗಳ ಅನುಪಾತ ಏನಂದ ಕೇಳಿದರು. ಆಗ ಒನ್ ಅನ್ ಒಂದು ಅನುಪಾತ ಮೂರು. ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ಮೇಲ್ಮೈ ವಿಸ್ತೀರ್ಣ, ಏಳು ಸೆಂಟಿಮೀಟರ್ ತ್ರಿಜ್ಯ ಇರತಕ್ಕಂಥ ಗೋಳದ ಮೇಲ್ಮೈ ವಿಸ್ತೀರ್ಣ, ಗೋಳದ ಮೇಲ್ಮೈ ವಿಸ್ತೀರ್ಣ equal to four pi r square. ಆಗ four into twenty two divide by seven into seven into seven, seven seven cancel ಆಗಿ ಎರಡು ನಾಲ್ಕು ಇಂಟು ಇಪ್ಪತ್ತೆರಡು ಇಂಟು ಏಳು ಗುಣಾಕಾರ ಮಾಡಿದಾಗ ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದ. ಒಂಬತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧ ಗೋಳದ ಘನಫಲ ಎಷ್ಟು? ಒಂಬತ್ತು ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥ ಅರ್ಧ ಗೋಳದ ಘನಫಲ two divide by three pi r cube, two divide by three pi into r cube, r ಬೆಲೆ nine into nine into nine ಅಂದಾಗ ಎಲ್ಲ ಗುಣಾಕಾರ ಮಾಡಿದಾಗ ನಾಲ್ಕುನೂರ ಎಂಬತ್ತಾರು ಪೈ ಸೆಂಟಿಮೀಟರ್ ಕ್ಯೂಬ್ ಆಗ್ತದೆ. ಒಂದು ನೇರ ಸಿಲಿಂಡರ್ನ ಎತ್ತರ ಮತ್ತು ಪಾದದ ತ್ರಿಜ್ಯವು ಕ್ರಮವಾಗಿ ಇಪ್ಪತ್ತು ಸೆಂಟಿಮೀಟರ್, ಏಳು ಸೆಂಟಿಮೀಟರ್ ಇದ್ದರೆ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡು ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್. ಆಗ twenty two divide by seven into seven into seven into twenty ಎಲ್ಲ ಸಿಂಪ್ಲಿಫಿಕೇಶನ್ ಮಾಡಿದಾಗ ಮೂರು ಸಾವಿರದ ಎಂಬತ್ತು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದ. ಇಪ್ಪತ್ತ್ಮೂರನೇ ಪ್ರಶ್ನೆ, ಅರವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಘನಫಲವನ್ನು ಹೊಂದಿರುವ ಎರಡು ವರ್ಗಗಳ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿಯನ್ನ ಮಾಡಲಾಗಿದೆ. ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ವರ್ಗದ ಘನಫಲ is equal to A cube. ಆಗ ಕ್ಯೂಬ್ ರೂಟ್ ಆಫ್ ಅರವತ್ತ್ಮೂರು is equal to A ಆಗ್ತದೆ. ಅವಾಗ ಎ is equal to ಅರವತ್ತ್ಮೂರು ಎಷ್ಟು ಕ್ಯೂಬ್ ನಾಲ್ಕು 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 ಹದಿನಾರು ಹದಿನಾಲ್ಕು ಅರವತ್ನಾಲ್ಕು ಆಗ್ತದೆ. ಆದ್ರಿಂದ ಘನಪದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುತಕ್ಕ ಸೂತ್ರ two into bracket L B plus B H plus H L ಮಾಡಿದಾಗ ಎಲ್ಲ ಬೆಲೆಗಳನ್ನು ತುಂಬೋಣ. ಆಗ ಎರಡು ಇಂಟು ಬ್ರಕೆಟ್ ಎಂಟು ಇಂಟು ನಾಲ್ಕು ಪ್ಲಸ್ ನಾಲ್ಕು ಇಂಟು ನಾಲ್ಕು ಪ್ಲಸ್ ನಾಲ್ಕು ಇಂಟು ಎಂಟು ಮಾಡಿದಾಗ ಎರಡು ಇಂಟು ಮೂವತ್ತೆರಡು ಎಂಟು ನಾಲ್ಕಲೆ ಮೂವತ್ತೆರಡು ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು ಪ್ಲಸ್ ನಾಲ್ಕು ಎರಡಲೆ ನಾಲ್ಕು ಎಂಟಲೆ ಮೂವತ್ತೆರಡು ಎಲ್ಲನೂ ಕೂಡಿಸಿದಾಗ ಎಂಬತ್ತು ಬರ್ತದೆ. ಆಗ ಎಂಬತ್ತೆರಡಲೆ ಒಂದೂರ ಅರವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದ.
ಅರ್ಧ ಗೋಳಾಕೃತಿಯ ಪಾತ್ರೆಯೊಂದರ ಪಾದದ ಪರಿಧಿ ನೂರ ಮೂವತ್ತೆರಡು ಸೆಂಟಿಮೀಟರ್ ಆದರೆ ಅದರ ಪಾತ್ರೆಯ ಘನಫಲ ಸೆಂಟಿಮೀಟರ್ ಕ್ಯೂಬ್ದಲ್ಲಿ ಎಷ್ಟು ಅಂತ ಕೇಳಿದರು. ಇಲ್ಲಿ ಪರಿಧಿ is equal to two pi r is equal to ನೂರ ಮೂವತ್ತೆರಡು ಕೊಟ್ಟಿದ್ದಾರೆ. ಅವಾಗ two into twenty two divide by seven into r is equal to ಒಂದೂರ ಮೂವತ್ತೆರಡು ಆಗ್ತದೆ. ನಂತರ ಆರ್ is equal to ಒಂದೂರ ಮೂವತ್ತೆರಡು ಇಂಟು ಏಳು divide by two into twenty two ಮಾಡಿದಾಗ ಎಲ್ಲ ಸಿಂಪ್ಲಿಫಿಕೇಶನ್ ಮಾಡಿದಾಗ ಇಪ್ಪತ್ತೊಂದು ಸೆಂಟಿಮೀಟರ್ ಬರ್ತಕ್ಕಂಥದ್ದು. ಎಷ್ಟು? ಇಪ್ಪತ್ತೊಂದು ಸೆಂಟಿಮೀಟರ್ ಬರ್ತದೆ. ಅರ್ಧ ಗೋಳದ ಘನಫಲ two divide by three pi r cube ಆಗ್ತದೆ. ಅವಾಗ two divide by three into twenty two divide by seven into twenty one into twenty one into twenty one ಎಲ್ಲ ಸಿಂಪ್ಲಿಫಿಕೇಶನ್ ಮಾಡಿದಾಗ ಒಂದು ಸಾವಿರದ ಒಂಬೈನೂರ ನಾಲ್ಕುನೂರ ನಾಲ್ಕು ಒಂದು ಸಾವಿರದಲ್ಲ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಆಗ್ತದೆ. ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನಾಲ್ಕುನೂರ ಅರವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಆದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕ ಎಷ್ಟು ಅಂತ ಕೇಳಿದರು. ಇಲ್ಲಿ ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತ್ರೀ ಪೈ ಆರ್ ಸ್ಕ್ವೇರ್ ಆಗ್ತದೆ. ಅವಾಗ ಇಲ್ಲಿ ವಿಸ್ತೀರ್ಣ ನಾಲ್ಕುನೂರ ಅರವತ್ತೆರಡು ಕೊಟ್ಟಿದ್ದಾರೆ into three into twenty two by seven into r square ಆಗ್ತದೆ. ಅವಾಗ ಆರ್ ಸ್ಕ್ವೇರ್ is equal to ನಲವತ್ತೊಂಬತ್ತು ಆಗ್ತದೆ. R is equal to square of ನಲವತ್ತೊಂಬತ್ತು ಅಂದಾಗ ಆರ್ is equal to ಏಳು ಸೆಂಟಿಮೀಟರ್ ಆಗ್ತದೆ. ಇನ್ನು ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವೇರ್ ಆಗ್ತದೆ. ಅವಾಗ two into twenty two divide by seven into seven into seven ಮಾಡಿದಾಗ ಮುನ್ನೂರ ಎಂಟು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಇನ್ನು ಶಂಕುವಿನ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಓರೆ ಎತ್ತರ ಹನ್ನೆರಡು ಸೆಂಟಿಮೀಟರ್ ಆದರೆ ಶಂಕುವಿನ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈಗ ಶಂಕುವಿನ ಓರೆ ಎತ್ತರ L square is equal to S square plus r square ಅದ. ಅವಾಗ L square is equal to ಹನ್ನೆರಡು ವರ್ಗ ಪ್ಲಸ್ ಮೂರು ಪಾಯಿಂಟ್ ಐದರ ವರ್ಗ ಆಗ್ತದೆ. ಅವಾಗ ಹನ್ನೆರಡು ವರ್ಗ ಒಂದರ ನಲವತ್ನಾಲ್ಕು, ಇನ್ನು ತ್ರೀ ಪಾಯಿಂಟ್ ಫೈವ್ ಸ್ಕ್ವೇರ್ ಅಂದ್ರೆ ಹನ್ನೆರಡು ಪಾಯಿಂಟ್ ಎರಡು ಐದು ಆಗ್ತದೆ. ಈಗ ಎಲ್ ಅಂದ್ರೆ ಸ್ಕ್ವೇರ್ ಆಫ್ ಒಂದೂರ ಐವತ್ತಾರು ಪಾಯಿಂಟ್ ಎರಡು ಐದು ಅಂದ್ರೆ ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಆಗ್ತದೆ. ಅವಾಗ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅವಾಗ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to pi r L. ಅವಾಗ twenty two divide by seven into three point five into three point five ಮಾಡಿದಾಗ ಒಂದೂರ ಮೂವತ್ತೇಳು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಶಂಕುವಿನ ತ್ರಿಜ್ಯ ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಓರೆ ಎತ್ತರ ಆರು ಸೆಂಟಿಮೀಟರ್ ಅದರ ಆದರೆ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ pi r into bracket r plus L ಆಗ್ತದೆ. ಅವಾಗ pi r into bracket r plus L ಅನ್ನಕ twenty two divide seven into ಹದಿನಾಲ್ಕು ಇಂಟು ಹದಿನಾಲ್ಕು ಪ್ಲಸ್ ಆರ್ ಆಗ್ತದೆ. ಸಿಂಪ್ಲಿಫಿಕೇಶನ್ ಮಾಡೋದಕ್ಕೆ ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ವಿದ್ಯಾರ್ಥಿಗಳು ಏನಾದ್ರು ಡೌಟ್ಸ್ ಇದ್ದರೆ ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.